ಶಾಮನೂರು ಶಿವಶಂಕರಪ್ಪನವರ ಹೇಳಿಕೆ ಈಗ ದೇಶವ್ಯಾಪಿ ಖಂಡನೆ ವ್ಯಕ್ತವಾಗ್ತಾ ಇದೆ.
ಶಾಮನೂರು ಶಿವಶಂಕರ್.
ಅಂದ್ರೆ ಹೆಣ್ಮಕ್ಳು ಬರೀ ಅಡಿಗೆ ಮನೆಗೆ ಸೀಮಿತ ಅನ್ನೋ ತರ ಮಾತಾಡಿದ್ದಾರೆ.
ನೋಡಪ್ಪ, ಕಾಂಗ್ರೆಸ್ ನಾನು ಹೆಣ್ಣು ಕುಟುಂಬದ ಕಡೆ. ಪಾಪ ಅವ್ರಿಗೆ ವಯಸ್ಸಾಗಿದೆ, ಅವ್ರದ್ದು ಯಾವುದೋ ಲೆಕ್ಕಾಚಾರದಲ್ಲಿ ಮಾತಾಡಿರ್ಬೋದು ಅಷ್ಟೇ. We are committed. 6 ಜನ ಹೆಣ್ಮಕ್ಳಿಗೆ ಅವರು ಸೊಸೆನೂ ಸೇರಿ first time in the history of Karnataka politics 6 ಜನ ಹೆಣ್ಮಕ್ಳಿಗೆ ಪಾರ್ಲಿಮೆಂಟ್ಗೆ ನಾವು ಟಿಕೆಟ್ ಕೊಟ್ಟಿದ್ದೀವಿ. 6 ಜನ. ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ಹೆಣ್ಮಕ್ಳ ಕಷ್ಟ ಗಮನ ಇಟ್ಕೊಂಡೇ ನಾವು ಕೊಟ್ಟಿದ್ದೀವಿ. ಅವರ ಬದುಕು ಬದಲಾವಣೆ ಆಗಬೇಕು, ಭಾವನೆಕ್ಕಿಂತ ಬದುಕಿರಬೇಕು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಈಗಿರುವಂಥ ಸಂದರ್ಭದಲ್ಲಿ ಅವರ ಹೇಳಿಕೆ ಖಂಡನೀಯ. ಕಾಂಗ್ರೆಸ್ ಪಕ್ಷ ಹೆಣ್ಣಿಗೆ ಹೆಚ್ಚಿಗೆ ಶಕ್ತಿ ಕೊಡುವಂಥದ್ದು, ಯುವಕರಿಗೆ ಶಕ್ತಿ ಕೊಡುವಂಥದ್ದು, ರೈತರಿಗೆ ಶಕ್ತಿ ಕೊಡುವಂಥದ್ದು, ಕಾರ್ಮಿಕರಿಗೆ ಶಕ್ತಿ ಕೊಡುವಂಥದ್ದು, ಜಾತಿ ಧರ್ಮ ಒಂದು ಕಡೆ ಬಿಟ್ಟು ನೀತಿ ಮೇಲೆ ನಾವೆಲ್ಲ ಒಂದು ಕಾರ್ಯಕ್ರಮ ಕೊಟ್ಟು ಶಕ್ತಿ ಕೊಡುವಂಥ ಕೆಲಸ ಮೊದಲಿಂದನೂ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹಲೋ. ಹಲೋ. ಆಗ್ತಾ ಇದೀನಿ ಇರಪ್ಪ.
ಸರ್, ಈಗ ಕೋಲಾರ ನಾಯಕರ ಅಸಮಾಧಾನ ಎಲ್ಲ ತಣ್ಣಗಾಯ್ತಾ ಸರ್?
ಎಲ್ಲಿ ಎಲ್ಲ ಒಂದೇ ದಿನಕ್ಕೆಲ್ಲ ಟುಸ್ಸಾಗೋದು, ಎಲ್ಲ ವಿಜಯದ ಪತಾಕಿಗೆ ಹೊರಟಿದ್ದಾರೆ. ವಿಜಯ ಮಾಡ್ಕೊಂಡು ಬಂದೇ ಬರ್ತೀವಿ ಅಂತ ನಮ್ಮ KH ಮುನಿಯಪ್ಪನವ್ರದ್ದು ಸಂಕಲ್ಪ, ರಮೇಶ್ ಕುಮಾರ್ದು ಸಂಕಲ್ಪ, ಬೇರೆ MLAಗಳದೆಲ್ಲ ಸಂಕಲ್ಪ ನೋಡಿ ಗೆಲ್ಸ್ಕೊಂಡು ಬರ್ತಾರೆ.
ಸರ್, ನೀವು ಸ್ಪಿರಿಟ್ ಆಗಿ ಹೇಳ್ತಾ ಇದ್ದೀರಿ ಸರ್.
ಅಧಿಕೃತ ಪ್ರಚಾರ ಯಾವತ್ತು ಆರಂಭ ಆಗುತ್ತೆ ಸರ್?
ಆಯ್ತಲ್ಲ, ಇನ್ನೇನಿದೆ
ಸರ್, ಜೋಶ್ ನಿಮ್ಮಲ್ಲಿದೆ ಸರ್, ಎಲ್ಲ ಟುಸ್ ಆಯ್ತು ಅಂತ ಹೇಳ್ತಾ ಇದ್ದೀರಿ. ಅವರೆಲ್ಲ ಜೋಶ್ ಬೇಕಲ್ಲ ಸರ್ ಗೆಲ್ಸಕ್ಕೆ.
ನೋಡ್ರಿ. ತಟ್ಟೆ ಮರ ಏಟ್ ನಿಮ್ಗೆ ಗೊತ್ತಿಲ್ಲ. ಸಿ, ಇನ್ನರ್ ಸ್ಟ್ರೆಂತ್ ಅಲ್ಲ, ಔಟರ್ ಸ್ಟ್ರೆಂತ್ ಜನಕ್ಕೆ. ನಿಮಗೂ ನೋಡಿ, ನಿಮ್ಮ TV ಅವರೆಲ್ಲ ಸರ್ವೆ ಮಾಡಿದ್ದಾರೆ, ನಿಮ್ಮ 300 ಜನ ಚಾನಲ್ಗಳು ಒಂದು ಮೀಟಿಂಗಿಗೆ ನಿಮ್ಮಲ್ಲೇ ಹೇಳಿದ್ದಾರೆ, ಯಾವ ಕಾರಣಕ್ಕೂ NDA ಬರೋದಿಲ್ಲ ಅಂತೇಳಿ. ಯಾರ್ಯಾರು ತಿಳಿಸ್ಬೇಕು ತಿಳಿಸ್ತಾರೆ. ನಿಮ್ಮ ಇಂಟರ್ನಲ್ ಸರ್ವೆಗಳು ನಿಮ್ಮಲ್ಲೆಲ್ಲ ಎಲ್ಲ ಕೂತ್ಕೊಂಡು ನೀವು ಮಾತಾಡ್ಕೊಳ್ಳಿ. ನಿಮ್ದೊಂದು ಚಾನಲ್ ಬಿಟ್ಬಿಡಿ, ಇನ್ನೊಬ್ಬ ಚಾನಲ್ ಬಿಟ್ಬಿಡಿ, ನೀವು ನೀವೇ ಕೂತ್ಕೊಂಡು ಮಾತಾಡಿ. ನಾವು ಕೊಟ್ಟಿರುವಂಥ ಮಖಗಳಿದೆಯಲ್ಲ, ಕೊಟ್ಟಿರುವಂಥ ಅಭ್ಯರ್ಥಿ ಇದೆಯಲ್ಲ, ತೋರಿಸಿರೋಂಥ ಐಕ್ಯತೆ ಇದೆಯಲ್ಲ, ಕೊಟ್ಟಿರುವಂಥ ಕಾರ್ಯಕ್ರಮ ಇದೆಯಲ್ಲ, you can't match in the country.